ರೀ, ನೀವು ಪ್ರೀತಿನ ಕೈ ಹಿಡ್ಕೊಂಡು ಅಡ್ಡಾಡ್ರಿ.
ನಾ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರ್ತೀನಿ ಮಮ್ಮಿ.
ನನಗೆಲ್ಲ ಗೊತ್ತೈತೆ. ನಾನು ಪಪ್ಪ ಎಲ್ಲಿರ್ತೀವಿ ಅಲ್ಲೇ ಇರ್ಬೇಕು ನೀನು.
ಹ್ಮ್ ಮಾತಾಡ.
ಉಪ್ಪಿಟ್ಟು ತಿಂದಿಲ್ಲ?
ಹ್ಮ್ ಅಲ್ಲ, ನಾನು ನಂಗೆ ಉಪ್ಪಿಟ್ಟು ಇಷ್ಟ ಆಗಂಗಿಲ್ಲ.
ರೀ, ಹೊರಗೆ ಹೋಗಿ ಒಂದು ಸ್ವಲ್ಪ ಏನಾರು ತಿನ್ನಿಸ್ಕೊಂಬರ್ರಿ ಹುಡುಗಗ.
ಹ್ಞೂ ಸರಿ ಆಯ್ತಾ. ಪ್ರೀತು ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾ ಎಲ್ಲ ಅದನ್ನೇ ನೋಡ್ಕೋತೀನಿ, ನೀವು ಹೋಗು.
ಅಂದಂಗ ನಿಮ್ಮ ತಮ್ಮ ತಮ್ಮನ ಹೆಂಡತಿ ಬರ್ಲಿಲ್ರಿ?
ಅದು ನಮ್ಮ ತಮ್ಮಗ ಕಿಡ್ನಿ ಒಳಗೆ ಹಳ್ಳಾಗ್ಯಾವ, ಅದಕ್ಕೆ ದವಾಖಾನಿಗೆ ಹಾಕ್ಯಾರ ಅವನ್ನ. ಮತ್ತು ಅಕ್ಕನ ಮತ್ತೆ ಹೋಗ್ಯಾಳ, ಅದಕ್ಕೆ ಬರೋಕ್ಕಾಗಲಿಲ್ಲ ಅವ್ರಿಗೆ.
ಇವತ್ತು ಹೇಳಕತ್ತಿರ್ಲ, ಫೋನ್ ಹಚ್ಚಿದಾಗ ಏನು ಹೇಳೇ ಇಲ್ಲ ನನಗೆ.
ನೀನು ಮ- ಲಗ್ನ ಗದ್ದಲ ಒಳಗಿರ್ತಿ, ಎಲ್ಲಿ ನೀನು ಹೇಳೋದು ಅಂತ ಹೇಳ್ಬಿಟ್ಟಿದ್ನಿ.
ಪಾಪ, ಏನು ಆಪ್ರೇಷನ್ ಅದು ಮಾಡ್ಬೇಕಂದಾರನು?
ಹ್ಞೂ ಆಪ್ರೇಷನ್ ಮಾಡ್ಬೇಕಂದ್ರ ನಾನು ಒಂದು ಸ್ವಲ್ಪ ರೊಕ್ಕ ಕೊಟ್ಟಿನಿ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ ಹೇಳು. ಹ್ಞೂ ಅವನ ಹತ್ರ ಅಂಕೂ ಒಂದು ರೂಪಾಯಿ ಇಲ್ಲ. ಆ ಅಕ್ಕನ ಬಿಟ್ಟು ಬಂದಿನ ದವಾಖಾನೆಗ, ಈ ಲಗ್ನ ಮುಗಿಸ್ಕೊಂಡಾಕಿನ್ ಮುಗಿಸ್ಕೊಂಡವನ ಹೋಗ್ಬಿಡ್ತೀನಿ ನಾನು. ನೀನು ಪ್ರೀತು ಹಿಂದೆಗಡೆ ಬರಕಂತ್ರಿ.
ಅಲ್ಲ, ಅಂಥ ಪರಿಸ್ಥಿತಿ ಒಳಗೆ ಅವ್ರನ್ನ ಅಲ್ಲಿ ಬಿಟ್ಟು
ಇಲ್ಲಿ ಬರ್ಲಿಕ್ಕಂದ್ರ ಪಾಪ ಇವ್ರು ತಪ್ಪು ತಿಳ್ಕೊಳಂಗಿಲ್ಲನ, ಅದಕ್ಕೆ ಬಂದು ಹೋದ್ರ ಆಗುತ್ತೆ ಅಂತ ಹೇಳಿ ಇದು ಮಾಡಿದ್ಯಾ. ಅಷ್ಟಕ್ಕೂ ಅಕ್ಕ ಅದಾಳಲ್ಲ, ಏನು ಅಷ್ಟೊಂದು ಏನು ಸೀರಿಯಸ್ ಏನಿಲ್ಲ. ಇನ್ನು ನಾಳೆ ಆಪರೇಷನ್ ಮಾಡ್ತೀನಿ ಅಂದಾರ.
ಹೌದಾ? ಏ ಉಪ್ಪಿಟ್ಟು ಮಾಡ್ಸವ್, ಅದೇ ಅಂತ ಉಪ್ಪಿಟ್ಟು ಯವ್ವ, ಬಳ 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 ಅಂತ ಉಪ್ಪಿಟ್ಟು ಅಂತ ಕಮ್ಮನ್ ಉಪ್ಪಿಟ್ಟು ಮಾಡ್ಸವ್. ಆ ಏ ಅದಕ್ಕೇನು ಒಂದು ಉಪ್ಪಿದ್ರು ಒಂದು ಕಾರಿಲ್ಲ, ಕಾರಿದ್ರು ಉಪ್ಪಿಲ್ಲ. ಹ್ಞೂ ಯವ್ವ, ನನಗೆ ಮೊದ್ಲಕ್ಕೆ ಉಪ್ಪಿಟ್ಟು ಅಂದ್ರೆ ಆಯ್ ಬರಂಗಿಲ್ಲ. ಏನೋ ತಿಂದ್ರ ಒಂದಿಟ್ಟು ಮೆತ್ತಗಿದ್ರ ತಿಂತೀನಿ, ಇಲ್ಲ ಅಂತ ತಿನ್ನಂಗಿಲ್ಲ. ನನಗೂ ಹಂಗಾತು. ಒಂದು ಎರಡು ಕಾಳು ಚುಮ್ಮರ್ ಹಾಕಿಸ್ಕೊಂದಿನಿ ನಾನು. ಆ ಚುಮ್ಮರ್ ಯಾಕ ಆ ಹುಳ ಮಾಡಿ ಹುಡುಕ್ಯಾಡಿದ್ರು ಒಂದು ಶೇಂಗಾ ಇಲ್ಲ. ಹಾಂ, ಅಂತ ಚುಮ್ಮರಿ ಮಾಡ್ಸಾವು. ಬಾಳೆನಾರ ತಿನ್ಬೇಕಂದ್ರ ಅವು ಯವ್ವ ಕಸ್ಗ ಇದ್ದು ಯವ್ವ, ಏನು ಕಮ್ಮ ಮಾಡಿದ್ದಿಲ್ಲ ತಗೋ. ಹ್ಞೂ ಇಲ್ಲ, ಎರಡೊಂದು ಮಾಡ್ಯಾರಂತ ನಾಷ್ಟಾನ. ಹ್ಞೂ ದೊಡ್ಡ ದೊಡ್ಡ ಮಂದಿಗೆ ಬ್ಯಾರೇದ್ ಮಾಡ್ಯಾರಂತ. ಹಾಂ, ನಮ್ಮ ಅಂತವಕ್ಕೆ ಬೇರೆ ಮಾಡ್ಯಾರ ನೋಡು. ಏ ಇದ್ರಾಗ ಪಡ್ಪದ್ರ ಮಾಡೋದಾ? ಕಮಲವ್ಗ ಭಾಳ ಬಂದತಿ. ಹ್ಞೂ ಆಕಿನೂ ಕಲ್ತಾ ನೋಡಿ ಈಗ. ಮತ್ತು ಒಬ್ಬಾಕಿನ ನೌಕರಿದಾಕಿ ಸೊಸಿ ತೆಗ್ದಾಳ, ಅವ್ರ ಕಡೆದವ್ರು ಏನೋ ಒಂದು ಸ್ವಲ್ಪ ಬೇಸಿ ಅದಾರಂತ, ಅದು ಏನೇನೋ ಅವರು ಏನೋ ನೌಕರಿಸ್ತರು ಬರ್ತಾರಂತ, ಅವ್ರಿಗೆ ಅಂತೇಳಿ ಬೇರೆ ನಾಷ್ಟ ತರ್ಸ್ಯಾರ. ಹ್ಞೂ ಹೌದನು? ಹ್ಞೂ ಅಲ್ಲ, ಮನ್ಯಾಗ ನಾವು ಎಷ್ಟು ಮಂದಿ ಇದೀವಿ, ಈ ಕಮಲವ್ಗ ಕಣ್ ಕಂಡ್ರೆ ಆಕಿಲ್ಲನು? ಹಾಂ, ನಮ್ಮ ಮನ್ಯಾಗ ನನ್ನ ಸೊಸಿ ಇದ್ಲಿಲ್ಲ. ಹಾಂ, ಆಕಿನ ಕೈಲಿ ಕಾರ್ಯ ಮಾಡಿಸಿದ್ರೆ ನಡೀತಿತ್ತಿಲ್ಲ. ಎಲ್ಲಿ ನಿಂತಾಳ ನೋಡಿ ಯಾವಾಕೆ, ಆಕಿ ಕೈಲಿ ಮಾಡ್ಸಕತ್ತಾರ ನೋಡ. ಏನು ಕುಲ್ ಬಂದ್ರ ಅಲ್ಲಿ ಏನಲ್ಲ ಎಂತ ಅಲ್ಲ ಅಲ್ವೇ ಎತ್ತಿ. ಇನ್ನೂ ನೀವು ದೂರ ಆದ್ರಿವ. ನಾನು ನಾನು ಒಳಗ ಲೇವ, ನಮ್ದು ನಮ್ಮ ಕೈಲೇನಾರ ಮಾಡಿಸ್ಬೋದಿತ್ತಲ್ಲ, ನಮ್ಮ ಕೈಲಿನೂ ಮಾಡಿಸ್ಲಿಲ್ಲ. ಹಾಂ ಹ್ಞೂ ಅದು ಯಾಕೆ ಕುಲದ್ದದವ, ಯಾಕೆ ಗೊತ್ರದ್ದದವ ಅಲ್ಲನ. ಯಾಕ ಇಲ್ಲಿ ಕುಂತ್ರಿಲ್ಲ ಬ ಹ್ಞೂ ಅದು ಯಾಕೆ ಕುಲದ್ದದವ, ಯಾಕೆ ಗೊತ್ರದ್ದದವ ಅಲ್ಲನ. ಯಾಕ ಇಲ್ಲಿ ಕುಂತ್ರಿಲ್ಲ? ಬರ್ರಿ ಅವ್ವ, ಅಲ್ಲಿ ಕಾರ್ಯ ಚಲೋ ಆಗೈತಿ ಬರ್ರಿ. ನಾ ಬಂದು ಏನು ಮಾಡೋದು? ಹ್ಞೂ ನಾ ಏನು ಮನ್ಯಾನಾರನು ಎಟ ಮಾಡಿದ್ರು ನಮಗನ್ನ ಚೀಮಿ ಹೋಗದೆ ಬಿಟ್ಟಿಯಲ್ಲ, ಆಕೆ ಯಾವಾಕಿನ ತಂದು ನಿಂದ್ರಿಸಿ ಅಲ್ಲನ. ನಮ್ದೇನೈತಿ? ಅಲ್ಲ, ಬಾಸಿಂಗ್ ಬಲ ಅವ್ರಿಬ್ರು ಗಂಡ ಹೆಂಡತಿ ಬಂದಿತ್ತು, ಅದಕ್ಕೆ ಮಾಡಿಸಿದ್ವಿ. ಬರ್ರಿ ವಾ, ಹಂಗ್ಯಾಕೆ ಮಾಡ್ತೀರಿ ಬರ್ರಿ. ಹ್ಞೂ ಬರ್ತೀವಿ ಹೋಗು. ಇನ್ನೊಂದು ವಿಷಯ ಗೊತ್ತನ್ಬಿ ನಿನಗೆ? ಈಕ ಇಲ್ಲಿ ನಿಂತ ಅಲ್ಲ, ಹಾಂ ಈಕಿನ ಅಲ್ಲನ ಈಗ ಎಲ್ಲ ಕಾರ್ಯಕಟ್ನ ಮಾಡೋಕಿ ಈಕಿದ ಯಾಣೆ ಲಗ್ನ ಅಂತ. ಹ್ಞೂ ಮೊದಲೇ ಗಂಡನಿಗ ಅದೇನೋ ಡೇಬರ್ಸ್ ಕೊಟ್ಟು ಕಾಯಿ ಇವ್ನ ಲಗ್ನ ಆಗ್ಯಾಳ ಅಂತ ನೋಡು. ಹ್ಮ್ ಅಯ್ಯ, ಅಂತಾಕಿ ಕೈಲಿ ಕಾರ್ಯ ಮಾಡ್ಸಕತ್ತಾಳ ಈಕಿ ನಮ್ಮ ಕಮಲವ. ಬೇಷ್ ಆತ್ ತಗೋ, ಮಗನ ಜೀವನ ಹಂಗಾರ ಚಂದಗ ಇರ್ತತಿ. ಹ್ಮ್ ಇಂಥ ತಾಟ್ಗಿ ತೆರ ಕೈಲಿ ಮಾಡ್ಸಿದ್ರೆ ಉದ್ದಾರ ಆದಂಗ. ಹೆಂಗ್ ನಿಂತ ನೋಡಿ ಆಕಿ. ಹ್ಮ್ ತಡಿ ಮಾತಾಡ್ಸಿಬಿಡ್ತೀನಿ ನಾನು. ರೀ, ಇವಂಗಟ್ ಕರ್ಕೊಂಡು ಹೊರಗೆ ಏನಾರು ಹೋಗಿ ತಿನ್ಸ್ಕೊಂಬರ್ರಿ. ಹ್ಮ್ ಇನ್ ಮತ್ತೆ ಕಾರ್ಯ ಚಲೋ ಆಗುತ್ತೆ.
ಹ್ಮ್ ಆಯ್ತಾ, ನೀ ಏನಾರ ತಿಂದಿಲ್ಲ?
ಹ್ಞೂ ರೀ, ತಿಂದೇನು ತಗೊಳ್ರಿ. ಆದ್ರೆ ಪ್ರೀತುನ ಎಲ್ಲಿ ಕೈ ಬಿಡ್ಬೇಡ್ರಿ. ಪ್ರೀತು, ನಾ ಹೇಳ್ತೀನಿ ನೋಡು, ಎತ್ತಾಗರ ಹೋದೆ ಅಂದ್ರೆ ನೋಡು ಮತ್ತೆ.
ಇಲ್ಲ ಮಮ್ಮಿ, ನಾ ಪಪ್ಪನ್ ಕೂಡ ಇಲ್ಲ ನೀನ್ ಕೂಡ ಇರ್ತೀನಿ.
ಅಂದಂಗ ನಮ್ಮ ಕಮಲಕ್ಕಗೆ ಏನಾಗ್ಬೇಕು ತಂಗಿ ನೀನು? ಅವ್ರು ನನಗೆ ಅತ್ತೆ ಆಗ್ಬೇಕ್ರಿ. ನೀ ಎತ್ತಾಗಿಂದ ಸಂಬಂಧನೋ ವಿಮಲಕ್ಕ? ಆಕಿ ನನ್ನ ಮಗಳು, ನನ್ನ ಕಡೆಯಿಂದ ಸಂಬಂಧದು. ಹ್ಮ್ ನೀ ಯಾವಾಗ ಲಗ್ನ ಆಗಿದ್ದಿ? ಎಷ್ಟು ದೊಡ್ಡ ಮಗಳು ನಿನಗೆ ಯಾವಾಗ ಹುಟ್ಟಿದ್ಲು? ಹೊಟ್ಯಾಗ ಹುಟ್ಟಬೇಕಂತ ಏನಿಲ್ಲ ಬೇ ವಿಮಲಕ್ಕ, ನಾನು ಆಕಿನ ದತ್ತಕ್ ತಗೊಂಡಿನಿ. ಕುಲದಲ್ಲ ಗೋತ್ರದಲ್ಲ, ದತ್ತಕ್ ತಗೊಂಡ್ರಂತ ಆ ಮನೆಯನ್ನವ್ರನ್ನ ಬಿಟ್ಟು ಹೊರಗಡೆದವ್ರಿಗೆ ಆ ಆರ್ಡ್ರ್ ಹಾಕೊಂತೀರಿ. ಮನ್ಯಾಗಿಟ್ಟು ಮಂದಿದ್ರು, ಮನೆಯವ್ರ ಕೈಲಿ ಮಾಡ್ಸೋದ್ ಬಿಟ್ಟು ಈಕೆ ಬೇಕಿನ ಗಂಡನ್ ಬಿಟ್ಟು ಮತ್ತೆ ಇನ್ನೊಬ್ಬ ಅವ್ನ ಗಂಡನ್ ಲಗ್ನ ಮಾಡ್ಕೊಂಡ ಈಕೆ ಕೈಲಿ ಕಾರ್ಯ ಮಾಡ್ಸಕತ್ತೀರಿ. ಬುದ್ಧಿಗಿದ್ದ ಐತಿಲ್ಲ ಸೊಕ್ಕಬೈ ನಿಮಗ? ಅಯ್ಯ ನಿನಗೆ ಅಲ್ಲ ಎಲ್ಲಾನು ಗೊತ್ತಾಗತ್ತ, ಇಂಥದ್ದು ಗೊತ್ತಾಗ್ಲಿಲ್ಲ ನಿನಗ? ನಮ್ಮ ಮಂದಿ ಮಕ್ಳು ಇದ್ದಿದ್ದಿಲ್ಲನ ಅವ್ರ ಕೈಲಿ ಕಾರ್ಯಕಟ್ನ ಮಾಡ್ಸೋದ್ ಬಿಟ್ಟು ಯಾರೋ ಏನೋ ಗುತ್ತು ಗೊರೋಚರ ಇಲ್ಲಾರ್ದವ್ರ ಕೈಲಿ ಕಾರ್ಯಕಟ್ನ ಮಾಡ್ಸಕತ್ತೀರಿ. ಚಲೋ ಆಗೋ ಮಾತು. ಹಾ, ನಾಳೆ ಏನ್ ಕಿನ್ನಾರ ಆದ್ರೆ ಏನ್ ಮಾಡ್ತೀರಿ? ಅಲ್ಬಿ, ನಿಮ್ಮ ಮನೆಯವ್ರ ಕೈಲಿನ ಎಲ್ಲ ಮಾಡ್ಸಿದ್ದೆ, ಜ್ಯೋತಿಷ್ಯ ಎಲ್ಲ ಕೇಳಿ. ನಿನ್ನ ಸಣ್ಣ ಮಗನ ಬಾಳೆ ಯಾಕೆ ಹಾಳಾತವ? ಏ ಅದು ಬ್ಯಾರೆ ಬಿಡು, ಆಕಿ ಹಡಿಬಿಟ್ಟಿ ಚಂದಾಗ ಬಾಳೆ ಮಾಡ್ಲಿಲ್ಲ ನನ್ನ ಮಗನ ಕೂಡ. ಏನ ಓಡಾಡ್ ಲಗ್ನ ಮಾಡಿರ್ತಾರಲ್ಲ ಅವ್ರ ತಪ್ಪು, ಆಕಿ ತಪ್ಪಲ್ಲದು. ಒಟ್ಟು ಏನಾರ ಮಾತಾಡ್ಕೊಂತ ಹೇಳೋದನ್ನ ಯವ್ವ, ನಿಮ್ಮ ಮನ್ಯಾಗ ಆ ಏನೈತಿ ಅದನ್ನ ನೋಡ್ಕೋರಿ, ಇನ್ನೊಬ್ಬರು ಮನಿ ವಿಚಾರ ಬಿಡ್ರಿ, ಚಂದನ್ ಪದ್ಧತಿ ಕಲ್ಕೋರಿ. ಆ ಲಗ್ನಕ್ಕಂತ ಬಂದಿರಿ, ಎರಡು ಅಕ್ಕಿ ಕಾಳು ಹಾಕಿ ತಣ್ಣಗೆ ಯಾಕೆ ಹೋಗ್ಬಾರ್ದವ ನಿಮ್ಮ ಜಲಮ? ಏ ಸುಮ್ಮಕ್ಕ, ನೀ ಯಾಕ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಮಕ ಸಪ್ ಮಾಡ್ಕೊಂಡು ನಿಂತಿ? ಬಾ, ಅಲ್ಲಿ ಕಾರ್ಯಕಟ್ನ ಕರೆಕತ್ತಾರ ಬಾ. ಈ ಸಕ್ಕು ಬಾಯಿಗೆ ಭಾಳ ಬಂದತ್ತು ಬಿಡು. ಹ್ಮ್
ಮಂದಿನ ಬಿಟ್ಟು ದೂರ ನಿಂತಿಯಲ್ಲ, ಬಾ ಇಲ್ಲಿ, ಇಲ್ಲಿ ಕುಂದ್ರ ಬಾ, ಜಾಗ ಐತಿ ರಶ್ಮಿ. ಇಲ್ಲ, ನಾ ಇಲ್ಲೇ ನಿಂದಿರ್ತೀನಿ. ಈಗ ಚೈತ್ರಿನ ಕಾಯಕತ್ತಾಳ ಆಕಿ. ಒಟ್ಟಾಕಿ ಚೈತ್ರಿ ಯಾವಾಗ್ಲೂ ಕುಸ್ತಿ ಹಿಡುತ್ತಾರ, ಆದ್ರ ಯಾವಾಗ್ಲೂ ಇಬ್ರು ಜೊತೆ ಇರ್ತಾರ ಅವ್ರು. ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ? ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಈ ಮದುವೆ ಅಂತ ನಡೀತೈತಲ್ರಿ, ಅವಾಗ ಎಷ್ಟು ಮಾತಾಡ್ತಾರೆ ಅವ್ವ. ಹೆಣ್ಣಿನ ಬಗ್ಗೆ ಯಾವ ಥರ ಮಾತಾಡ್ತಾರ, ಆ ಗಂಡಿನ ಬಗ್ಗೆ ಯಾವ ಥರ ಮಾತಾಡ್ತಾರ ಅನ್ನೋದನ್ನ ಇದ್ರಾಗ ತೋರ್ಸೀನ್ರಿ. ಇದು ಏನು ಕಾರ್ಯಕ್ರಮ ಅಂದ್ರೆ ಬಾಸ್ಕಿ ಹಾಕೋದು ಅಂತಾರ ನಮ್ಮ ಕಡೆ. ಅಂದ್ರ ಯಾಣಿ ಇಳಿ ರೀ, ಅಂದ್ರೆ ದೊಡ್ಡ ಇಳಿ ಅಂತಾರ, ಅಂದ್ರ ದೊಡ್ಡದ ಎಂಗೇಜ್ಮೆಂಟ್ ರೀ, ಇಳಿ ಎಂಗೇಜ್ಮೆಂಟು ಬಾಸ್ಟಿಗಿ ಅಂತ ಕರೀತಾರೆ ನಮ್ಮ ಕಡೆ.
ಅಯ್ಯಯ್ಯ ದೇವ್ರ, ಈಕಿಗೇನು ಅಯ್ಯವ ವಯಸ್ಸು ತುಸಾಗ್ಯಾವ? ಅಯ್ಯ ಅಯ್ಯ, ಚಂದಿಲ್ಲಿವ ಹುಡುಗಿ. ಹ್ಞೂ ಹಾಂ, ಹಿರೇ ಹಂಡೆ ಆಗೈತಿ ಇದು. ಮಲ್ಲಪ್ಪನ ಹೆಂಡತಿ ಚಂದಿಲ್ಲಿವ. ನಮ್ಮ ಕಡೆ ಮಿನ್ನ ಮಿನ್ನ ಹುಡುಗಿಯರಿದ್ದು ಅಲ್ಲನ ಹೋಗಿ ಹೋಗಿ ಇಂಥ ಹುಡುಗಿನ ಲಗ್ನ ಮಾಡಕತ್ತಾರ. ಅವಲ್ಲ ವಯಸ್ಸು ಬಾಳ್ಗ್ಯವ್ವ ಯಮ್ಮ ಈಕಿಗೆ.
ಹೌದವ,
ವಯಸ್ಸು ಭಾಳ ಆಗ್ಯಾವ. ಹ್ಞೂ, ಇದು ಇವನ ಲಕ್ಷ್ಮೀ ಹಿಂತಿ ಚಂದ ಐತಿ, ಎಳಸದ ಕಣ್ಣ ಮುಗಿಲಿ ನೀಟದ. ಅದೇನು ಬಿಡ, ಚಂದ ಇಲ್ಲಿವ ಹುಡುಗಿ. ನನಗನ್ಸುತ್ತ ನೌಕರಿ ಸಂಬಂಧ ಮಾಡ್ಕೊಂಡ, ಮತ್ತು ತಿಂಗಳ ರೊಕ್ಕ ತಪ್ಪ ಅಲ್ಲ ಸಸಿ, ಅದಕ್ಕೆ ಮಾಡ್ಕೊಂಡಾರ. ಹ್ಞೂ, ಐ ತಾಯಿ ಹೊಡಿಸ್ಲಿ. ಹಾಂ, ರೊಕ್ಕ ಸಂಬಂಧ ಇಂಥ ಹುಡುಗಿನ ಲಗ್ನ ಮಾಡ್ದೆ, ನೌಕರಿಗೆಟ್ಟು ಬೆಂಕಿ ಹಚ್ಚಲಿ. ಹಾಂ, ಏನೋ ಅಯ್ಯೋ ಚಂದ ಇಲ್ಲ ಬಿಡು, ನನಗೇನು ಇಷ್ಟ ಆಗಲಿಲ್ಲ. ಜೋಡಿ ಮ್ಯಾಗ ತಂದಾರ ಸೀರೆ ಪಾರಿ. ಹ್ಞೂ, ಏನು ಸರ ಪರ ಏನೋ ಜೋರ್ದಾರ ಹಾಕ್ಯಾರ. ಅವೇನು ಬಂಗಾರದು ಏನು ಪಾಯ್ಸಿದ್ದಂತಾರಲ್ಲ ಅವು ಅವು ಹೋಗಬೇ ಹೋಗು, ಬಂಗಾರದೇನು ಹಾಕಾರ? ಹಾಂ, ಆಟೋಕೊಂಡು ನಮ್ಮವ್ವ ಮನೆ ತೊಳ್ಕೊಂಡು ಹೋಗುದು. ಅವೆಲ್ಲ ಈಗ ಸಿಗ್ತಾವಂತಾವ ಪಾಯ್ಸಿದ್ದು. ಹ್ಞೂ, ಅವು ಅವು. ಅಲ್ಲ, ರೇಷ್ಮೆ ತರ್ಬೇಕಿಲ್ಲ ಸೀರೆನ? ಇವೇನ ಅವು ಚಿಮ್ಕಿ ಚಿಮ್ಕಿ ವರ್ಕಿನ ತಂದಾವು. ಹ್ಞೂ, ನೋಡಿ, ರೇಷ್ಮೆದಾದ್ರೆ ಚಂದ ಅನಿಸ್ತತಿ. ಇಂಥ ಬಾಸ್ಟಿಗ್ಯಾಗ ರೇಷ್ಮೆ ತರ್ಬೇಕಿತ್ತು ಅಲ್ಲ ಕಮಲವ ಸಕ್ಕುಬಾಯಿ. ಅಲ್ಲ, ಹುಡುಗ ಹುಡುಗಿನ ಕುಂದ್ರಿಸಿ ಬಾಸ್ಟಿಗೆ ಹಾಕ್ಬೇಕಿಲ್ಲ? ಏ ಎಲ್ಲ ಇಳೇದಾಗ ಮುಗಿಸಿವಾಳ, ಸಣ್ಣ ಇಳೇದಾಗ ಇನ್ನೇನೈತಿ, ಹೊಳ ಮಳ ಹೊಳ ಮಳ ಕುಂದ್ರಸೋದು ಎಬ್ಸೋದು ಬ್ಯಾಡ ಅಂತೇಳಿ ಬಿಟ್ಟಿವಿ ತಗೋ. ಹಂಗ ನಮ್ಮ ಹುಡುಗಂದು ಮೀಟಿಂಗ್ ಐತಿ, ಅದು ಆನ್ಲೈನ್ಯಾಗ ಮೀಟಿಂಗ್ ಐತಿ ಅಂತ ಅವಂದು ಬಿಡುವಂಗಿಲ್ಲ ಅಂತ, ಅದಕ್ಕೆ ಜೋಡಿ ಮ್ಯಾಗ ಕುಂದ್ರಸೋದು ಬಿಟ್ವಿ. ಹ್ಞೂ, ಹಂಗಾರೆ ಇಂಜಿನಿಯರ್ ಅದ ನಾನು. ಪಗಾರ ಇಟ್ಟೈತಿ ಲಕ್ಷ್ಮಿಯಾಗ, ಈ ಮಲ್ಲಿಗೆ ಇಟ್ಟೈತಿ ಪಗಾರ. ಹೆಂಡ್ರನ್ನ ಮಕ್ಕಳನ್ನ ತಾಯಿನ ಸಾಕುವಷ್ಟು ಬರ್ತತಿ ಇಬ್ರಿಗೆ ಪಗಾರ. ಹಿರೇ ಮನುಷ್ಯ ಏನೋ ಕೇಳಕತ್ತಾಳ ಅಂತ ಹೇಳಿ ಹಾಂ ಹೇಳ್ಬೇಕಿತ್ತು. ಅಯ್ಯ, ಈ ಸಕ್ಕುಬಾಯಿ ಭಾಳ ಬಂದತ್ ಬಿಡು. ನಿಮ್ಗೇನು ಹೆಣ್ಣು ಹತ್ತಿದ್ದಿಲ್ಲನ? ಹೋಗಿ ಹೋಗಿ ಇಂತಾಕಿಂತಾಗಿದ್ದ ಯಾಕ? ಯವ್ವ, ನಮ್ಮ ಚಿಗೋನ್ ಮಗಳು ಅದು ನಕ್ಷತ್ರಗಿತ್ತವ ಹುಡುಗಿ. ಹೇಳಿದ್ರೆ ನಾ ಇದು ಮಾಡ್ತಿದ್ನಲ್ಲ ಯವ್ವ, ಆಕಿನೂ ನೌಕರಿ ಮಾಡ್ತಿದ್ಲು, ಪೊಲೀಸ್ ನೌಕರಿ ಮಾಡ್ತಿತ್ತು ಹುಡುಗಿ. ಈಕಿ ತಿನ್ನ ಚಂದಾಗಿದ್ಲು, ತೆಳ್ಳಗ ಬೆಳ್ಳಗ ಅಲ್ಲ. ಅಯ್ಯ, ಇವ್ರದ್ದು ಭಾಳ ಆಗೈತಿ, ಹಾಗೇನಿಂದ ನೋಡಕತ್ತೀನಿ. ಹಾ, ಏನ್ ಲಗ್ನ ಮಾಡಕ್ ಬಂದಾರೋ ಏನ ಇವ್ರು ಆಡ್ಕೊಳಕ್ ಬಂದಾರೋ? ಮಾಡ್ತೀನಿ ತಡಿ ಅವರಿಗೆ. ನಮ್ಮ ಮಾಸ್ತರು ಗುಣ ನೋಡಿ ನಮ್ಮ ಪಾರಕ್ಕನ ಲಗ್ನ ಆಗ್ಯಾರ. ಪುಟ್ಟ ಕಿಟ್ಟ ಚಿನ್ನ ಇದ್ದಂಗ ನಮ್ಮ ಪಾರಕ್ಕ. ಲಗ್ನಕ್ಕೆ ಬಂದ್ರೆ ಹಾ ಎರಡು ಅಕ್ಕಿ ಕಾಳು ಹಾಕಿದ್ರೆ ಗಡದ್ದ ಊಟ ಮಾಡಿ ಸುಮ್ಮನ ಉಂಡ್ ಕೈ ಕುಂಡಿ ಓಡಿಸ್ಕೊಂಡು ಸುಮ್ಮನ ಹೋಗಾರ. ಅಲ್ಲಿ ನೀವು ಇಲ್ಲದ ಮಾತಾಡಾರ.
ನಮ್ಮ ಹನುಮಂತ ಅಕ್ಕ ಬೇಷಿಟ್ಲು ನೋಡಿ ಅವ್ರಿಗೆ. ಆಗಿನಿಂದ ನೋಡಕತ್ತೀನಿ, ಹಂಗ ವಟ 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 ಬಿಡಿ ಬಿಡಿ ಹಚ್ಚಿ ಬಿಟ್ಟದ. ಇಂತಾರು ಲಗ್ನಕ್ಕೆ ಬಂದಿರಂಗಿಲ್ಲ ಇವರು. ಹ್ಮ್, ಹುಡುಗಿ ಹೆಂಗದಾನ, ಹುಡುಗಿ ಹೆಂಗದಳ, ಹುಡುಗಿ ತಾಯಿ ಹೆಂಗದಳ, ಹುಡುಗಿ ಅಪ್ಪ ಹೆಂಗದಾನ, ಇದನ್ನ ನೋಡಕ್ ಬಂದಿರ್ತಾರೆ ಇವ್ರು ಪಿಸ್ರ್ಯಾರು. ಇವ್ರ ಮಕ ನೋಡಿದ್ರ ಕಾಗಿ ಕಕ್ಕ ಮಾಡಂಗಿಲ್ಲ, ಮಂದಿ ಬಗ್ಗೆ ಆಡ್ಕೊಳಕ್ ಬಂದಾರ ಊರ್ ಪಿಸ್ರ್ಯಾರು. ಇವ್ರೇನು ತ್ರಿಪುರ ಸುಂದರಿಯರು ಇದ್ದಾರನು?
ಹ್ಮ್, ಅದ ಅಂತೀನಿ. ಆ ಒಬ್ಬ ಮಕ ಒಣ ಸೇಡಿಗೆ ಮಕ ಆಗೈತಿ ಇವ್ರದು. ಆ ಒಣ ದಿಮಾಕ ಮಾತಾಡಕತ್ತು ಬಿಟ್ಟಾವ, ಆದಾತಿ ಇದಾತ್ ಅಂತೇಳಿ ಮೂರು ಪೀಸ್ರ್ಯಾರ. ಆ ಕೊಡಾರು ಸುಮ್ಮಿರ್ತಾರ, ತಗೊಳಾರು ಸುಮ್ಮಿರ್ತಾರ, ನಡು ಇವ್ರು ಕಿಟಿ ಆಡ್ತಾರ, ಬಾಳ ಮಂದಿ ಆಗಿರ್ತಾರ.
ಮತ್ತ ಈಗ ವರದಕ್ಷಿಣೆ ಮತ್ತ ಅವು ಉಂಗ್ರ ಪಂಗ್ರ ಈಗ ಕೊಟ್ಟು ಬಿಡ್ತೀವಿ, ಯಾಕಂದ್ರೆ ಹಿಂದೆಗಡೆ ಅದು ಬರೋಬ್ಬರಿ ಆಗಂಗಿಲ್ಲ. ಹಾ, ನಮ್ಮ ಕಡೆ ಬಾಷ್ಟಿಗ್ಯಾಗ ಕೊಡೋ ಪದ್ಧತಿ ಐತಿ. ಮತ್ತ ನಿಮ್ ಕಡೆ ಹಿರಿಯರನ್ನೆಲ್ಲ ಕರ್ಸಿದ್ರಿ ಅಂದ್ರ ಅವ್ರ ಸಮ್ಮುಖದಾಗ ನಾವು ಕೊಟ್ಟು ಬಿಡ್ತೀವಿ ಹುಡುಗಗ. ಏನ ಇವು ಏನೇನ ನಾವು ವರದಕ್ಷಿಣೆ ವರೋಪಚಾರ ಎಲ್ಲ ಕೊಟ್ಟು ಬಿಡ್ತೀವಿ. ಇವ್ರದ್ದು ಹೆಣ್ಮಕ್ಳದಟ್ಟು ಇದು ಮುಗಿಲಿ, ಮುಗುದಿಂದ ಹಿರಿಯರನ್ನ ಕರಿತೀನಿ. ಹಿಂದೆಗಡೆ ನಾವು ಅದು ಕೊಡುದು ತಗೊಳೋದು ಅದು ಮಾಡ್ಬಿಡೋಣಂತ, ಹೌದಿಲ್ರಿ?
ಯಾವ ತಂಗಿಯರ, ಹಾ ಬಾಸ್ಕೆ ಹಾಕೋದಾತು. ಇನ್ನು ಅಷ್ಟ್ರಿಗೂ ಸಕ್ರೆ ಎಲಿ ಅಡಿಕೆ ಕೊಟ್ಟು ಬಿಡ್ರಿ.